ನಮಸ್ಕಾರ ಫ್ರೆಂಡ್ಸ್, ಸಂಡೂರಿನ ಮತ್ತೊಂದು ಪ್ರವಾಸಿ ತಾಣವಾಗಿರುವಂಥ ಶ್ರೀ ನವಿಲು ಸ್ವಾಮಿ ಟೆಂಪಲನ್ನು ಇಂದು ವಿಸಿಟ್ ಮಾಡಿದ್ದೀವಿ. ಆದರೆ ಟೆಂಪಲ್ ಈ ವಿಡಿಯೋದಲ್ಲಿ ತೋರಿಸಿಲ್ಲ. ನೆಕ್ಸ್ಟ್ ಯಾವಾಗಾದರೂ ಹೋದಾಗ ಈ ಟೆಂಪಲ್ನ ವಿಡಿಯೋ ಕ್ಲಿಯರಾಗಿ ಮಾಡಿಕೊಡ್ತೀನಿ. ಇಲ್ಲಿನ ಫಾಲ್ಸ್ ಅಂದರೆ ಜಲಪಾತ ನೋಡಿ, ಪ್ರಕೃತಿ ತಾಯಿ ಮಡಿಲಲ್ಲಿ ತುಂಬ ಸುಮಧುರವಾಗಿ ಮತ್ತು ವೈದ್ಯ ಗುಣಗಳನ್ನು ಒಳಗೊಂಡು ಹರಿಯುವ ಈ ತೀರ್ಥ ಅಂದರೆ ನಾನು ಹೇಳಿದ ವಿಡಿಯೋದಲ್ಲಿ ಹೇಳಿದೆ, ನಮ್ಮ ಸಂಡೂರಿನಲ್ಲಿರುವ ಪವಿತ್ರ ತೀರ್ಥಗಳಲ್ಲಿ ಒಂದಾಗಿರುವಂಥ ಶ್ರೀ ನವಿಲುಸ್ವಾಮಿ ತೀರ್ಥವು ಕೂಡ ಒಂದಾಗಿದೆ. ಇದು ವೈದ್ಯ ಗುಣಗಳನ್ನು ಒಂದು ನ ಕಾಡಿನಲ್ಲಿ ಸುದೀರ್ಘವಾಗಿ ಹರಿದು ಬರುವಂತಹ ಒಂದು ಪವಿತ್ರ ತೀರ್ಥವಾಗಿದೆ. ನಾವು ಸುಮಾರು ದಿನಗಳ ಹಿಂದೆ ಈ ಸ್ಥಳಕ್ಕೆ ಭೇಟಿ ನೀಡಿದ್ವಿ. ಆ ವಿಡಿಯೋನ ಇವಾಗ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಬಂದಿದೆ ನೋಡಿ. ಈ ದೇವಸ್ಥಾನ ಸುಮಾರು ಅಂಕಮ್ನಾಳ್ ಮಾರ್ಗದ ಮೂಲಕ ಹೋಗ್ಬೋದು. ಹಾಗೆ ಕುಮಾರಸ್ವಾಮಿಯಿಂದ ಹಿಂದೆ ಸುಬ್ಬರ್ನಹಳ್ಳಿ ಎಂಬ ಹಳ್ಳಿ ಬರುತ್ತೆ. ಆ ಹಳ್ಳಿಯನ್ನು ದಾಟಿ ಕಾಲು ದಾರಿಯಲ್ಲಿ ಹೋಗಬಹುದು. ಹಾಗೆ ವೆಹಿಕಲ್ಗಳಲ್ಲೂ ಹೋಗಲು ಅನುವು ಮಾಡಿಕೊಡುವ ಅಷ್ಟು ಕಷ್ಟಕರವಾದ ಕಠಿಣವಾದ ದಾರಿಯಾಗಿರುತ್ತೆ. ಆದರೆ ಹೋಗಲು ತುಂಬ ಸುಮಧುರವಾಗಿದೆ. ಹೋಗಿ ಒಮ್ಮೆ ನಮ್ಮ ಸಂಡೂರಿನ ಶ್ರೀ ನವಿಲುಸ್ವಾಮಿ ದೇವಸ್ಥಾನವನ್ನು ಭೇಟಿ ನೀಡಿ. ಹಾಗೆಯೇ ನಮ್ಮ ಸಂಡೂರಿನ ನೋಡಿ ಎಷ್ಟು ಬೆಳ್ಳನೆಯಾಗಿ ಹರಿಯುತ್ತಿದೆ ಈ ನದಿ, ನದಿಯಲ್ಲ ಹಳ್ಳ. ನೋಡಿ ಎಷ್ಟು ಬೆಳ್ಳನೆಗೆ ನುಳುಪಾದ ಹಾಲಿನಂತೆ ಹರಿಯುತ್ತಿರುವಂಥ ಈ ನದಿ ಹಳ್ಳ ಅಂಕಮ್ನಾಳ್ ಮತ್ತು ನವಿಲುಸ್ವಾಮಿಗೆ ಹೋಗುವಂತಹ ದಾರಿಯಲ್ಲಿ ಬರುವಂತಹ ಒಂದು ಹಳ್ಳವಾಗಿದೆ. ನೋಡ್ತಿರ್ಬೋದು ಎಷ್ಟು ಬೆಳ್ಳಗೆ ಹಾಲಿನ ರೀತಿಯಲ್ಲಿರುವಂತಹ ಈ ಹಳ್ಳ ಎಷ್ಟು ಸ್ವಚ್ಛಂದವಾಗಿದೆ. ಹಾಗೆಯೇ ನಮ್ಮ ಸಂಡೂರಿನಲ್ಲಿ ಇಂತಹ ಎಷ್ಟೋ ಪ್ರಕೃತಿ ತಾಯಿ ಮಡಿಲಲ್ಲಿ ನೀಡುವ ಅದ್ಭುತ ಸ್ಥಳಗಳಿವೆ. ಅಂತಹ ವಿಡಿಯೋಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಮ್ಮ ಸಂಡೂರಿನನ್ನು ಕವರ್ ಮಾಡುವಂಥ ಒಂದು ಪ್ರಯತ್ನ ನಡೀತಿದೆ. ಹಾಗೆ ನಿಮ್ಮ ಸಪೋರ್ಟ್ ನಮಗೆ ಬೇಕಾಗುತ್ತೆ. ನಿಮ್ಮ ಸಪೋರ್ಟ್ ಮಾಡಬೇಕಾದ್ರೆ ಏನಿಲ್ಲ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಒಂದು ಕಾಮೆಂಟ್ ಕೂಡ ತಿಳಿಸಿ ಈ ವಿಡಿಯೋ ಹೇಗಿದೆ ಮತ್ತು ನಮ್ಮಲ್ಲಿ ಯಾವ ರೀತಿಯ ಬದಲಾವಣೆ ಬೇಕು ಕಾಮೆಂಟ್ ಮೂಲಕ ತಿಳಿಸಿ. ತಪ್ಪುಗಳನ್ನು ತಿದ್ದಿ ಹೇಳುವವರೇ ನಿಜವಾದ ಸ್ನೇಹಿತರು, ಬಂಧುಗಳಾಗಿರುತ್ತಾರೆ. ಈಗ ನಮ್ಮ ತುಂಬ ಶಾರ್ಟ್ ವಿಡಿಯೋ ಆಗಿದೆ. ನೆಕ್ಸ್ಟ್ ಇದನ್ನು ತುಂಬ ಲೆಂತಿ ವಿಡಿಯೋ ಆಗಿ ನಾನು ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡ್ತೀನಿ. ಈಗ ಈ ವಿಡಿಯೋನ ನೋಡ್ತಿರೋ ನನ್ನ ಎಲ್ಲ ಯೂಟ್ಯೂಬ್ ಬಂಧುಗಳಿಗೆ ಒಮ್ಮೆ ಈ ಸ್ಥಳವನ್ನು ಭೇಟಿ ನೀಡಿ. ಎಷ್ಟು ಸುಂದರವಾಗಿದೆ, ಹಾಗೆ ಎಷ್ಟು ಪ್ರಕೃತಿಯ ಮಡಿಲಲ್ಲಿ ನವಿಲು ಸ್ವಾಮಿ ಕುಳಿತಿರುವುದು. ನವಿಲು ಸ್ವಾಮಿ ಎಂದರೆ ಬೇರೆ ಯಾರೂ ಅಲ್ಲ, ಕುಮಾರಸ್ವಾಮಿ ವಿಗ್ರಹವೇ ನವಿಲ ಮೇಲೆ ಕುಳಿತಿರುವ ಕಾರಣ ಆ ಪ್ರದೇಶವನ್ನು ನವಿಲು ಸ್ವಾಮಿ ಎನ್ನುತ್ತಾರೆ. ಧನ್ಯವಾದಗಳು. ಮುಂದಿನ ವಿಡಿಯೋ.